ಅಂತ ನನ್ ತವ್ರ ಮನೆಗೆ ಹೋಗಂತ ಹೊಡೆದು ಕಳ್ಸ್ಯಾನ.
ಹೊಡೆದು ಕಳ್ಸ್ಯಾನು ತಿಂಡಿ ನನ್ನ ಮಗನ ಅವ್ನು ಏನ್ ಮಾಡ್ಯಾನ ನಾವು? ಅಲ್ಲ, ನೀ ಏನ್ ಮಾಡಿದೆ ಅವಂಗ?
ಯಪ್ಪ, ಅವ ಒಟ್ ನನಗ್ ಸೇರವಲ್ಲ, ಅವ ಬ್ಯಾರ ಹೆಂಗಸಿನ ಕೂಡ ಅದಾನ.
ಅಲ್ಲ,
ಅಳಿಬ್ಯಾಡ ಅಳಿಬ್ಯಾಡ.
ನೀ ಹಿಂಗತ್ತ ನನಗೆ ತ್ರಾಸ ಆಗೈತಿ, ನೀ ಹಿಂಗತ್ತ ನಾನು ಏನಂತ ಅರ್ಥ ಮಾಡ್ಕೋಬೇಕತ್ನ? ಆ ಅವ ಹೊಡೆದ ಕಳ್ಸ್ಯಾನ ಅಂದ್ರೆ ನೀ ಅಲ್ಲೇ ಇರ್ಬೇಕಲ್ಲ. ಬಂದ ಓಡಿ ಆತು ಬಿಡ ಬಿಡ, ಬರ್ಲಿ ಮಗ, ಅವ ಒಂದ್ ಕೈ ಕೇಳಿ ಬರ್ತಾವಣ. ಬರ್ಲಿ ಬರ್ಲಿ ಬರ್ಲಿ, ಅವ ಬರ್ಲಿ, ಅವ ಅವ ಬರ್ಲಿ, ಕೇಳೇ ಬಿಡ್ತಾನ ಅವನು.
ಏನ ಚಂದ ಕಾಣತಿ ಗೊಂಬಿ ಇದ್ದಂಗ ನಿನಗೆಲ್ಲ ಸೇಬು ಹಣ್ಣ, ಸಾಧಿಕ ಪಂಡಿತ ಇದ್ದಂಗ ನೀನ, ಸಾಧಿಕ ಪಂಡಿತ ಇದ್ದಂಗ ನೀನ. ನಿನ್ನ ನೋಡಿ ನಿನ್ನ ನೋಡಿ ಕೇಳಬಲ್ಲ ನಿಮ್ಮಪ್ಪನ ಸೊಣ್ಣ.
ನಮ್ಮ ಅಪ್ಪ ಏನ್ ತಿಂತಾನ ಅಲ್ಲಿ? ನಡಿ ಮಕ್ಕ ಕೂರೋಣ, ಹೋಗ್ರಂತ ಲಗ್ನೋಣ, ನಿಮ್ಮೊಳಿ ಸುತ್ತಿ ಸುತ್ತಿ ಕತ್ತಲಾಗೇನ. ಮನೆ ಬಾ, ತಿರುಗಣ ಬಾ, ಮನೆ ಬಾ, ತಿರುಗಣ ಬಾ. ಸಂಜೆಗೆ ಬಂದಾನ, ದೂರ ಕುಂದ್ರನ, ಅತಿಥ ಸುತ್ತಮುತ್ತ ಕತ್ತಲಾಗ.
ಕೆಂಪಾನ ನಿನಗೆಲ್ಲ ಕಡಿಲೇನ ಕೊಡಲೇನ ಒಂದ ಬೆಲ್ಲ, ಬಾಡಿ ಮರಗ ಯಾರೋ ಇಲ್ಲ ನೀವಲ್ಲ ನಿನಗ.
ನೀನು ಕಡಿತಾನಂತ ಕೊಡು.
ಅದಕ್ಕಾಗಿ ಅಡ್ವಾನ್ಸ್ ಹಿಡಿದು ನೀವು ಅವಂದೇನು ಹೇಳಕ್ ಬರೋಲ್ಲ ನಾವು ಮೊದ್ಲ.
ನಿನ್-
ಮಾವ ನಿನ್ನ ಮಗಳ ಹಂತೆಯಲ್ಲಿ ಏನೈತಿ ಏನೈತಿ ಅಂತದೇನೈತಿ?
ಗೊತ್ತಿಲ್ಲನ? ಏ ಹುಸ್ಪಾಟಿ, ನನ್ನ ಮಗಳಂತ ಏನು ಗೊತ್ತಿಲ್ಲ?
ಮಾವ ನಿನ್ನ ಮಗಳಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ?